ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ದಿರ ಆ ಜಮೀನ್ದಾರನ್ನ ಕರೆಸಿ, ತಹಸೀಲ್ದಾರ್ನ ಕೂರಿಸ್ಕೊಂಡು, ಕೆ I D B ಅಧಿಕಾರಿಗಳನ್ನ ಕೂರಿಸ್ಕೊಂಡು ಯಾವುದೇ ರೀತಿ ಮಧ್ಯವರ್ತಿಗಳಿಗೆ ಅವಕಾಶ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಾನು ಸ್ಪಷ್ಟವಾಗಿ ಸೂಚನೆ ಕೊಟ್ಟು, ಮತ್ತು ತೊಂದರೆ ಆದರೆ ಅದನ್ನು ಸರಿ ಮಾಡಿಕೊಡ್ಬೇಕು, ಯಾವುದೇ ಕಾರಣಕ್ಕೆ ಲಂಚ ಮತ್ತೊಂದು ಅವರಿಗೆ ಸುಲಿಗೆ ಮಾಡುವಂಥದ್ದು ಆಗಬಾರ್ದು ಅಂತ ಹೇಳಿದ್ದೀವಿ. ಅದೇ ರೀತಿ ನಮ್ಮ ಪಿ ಎಗೂ ಜವಾಬ್ದಾರಿ ಹಾಕಿದ್ದೀವಿ. ನಾನೇ ತಹಸೀಲ್ದಾರ್ಗೆ ಹೇಳಿ ಟೈಮ್ ಲೈನ್ ಕೊಟ್ಟು ಇವೆಲ್ಲ ದಾಖಲೆಗಳು ರೆಡಿ ಮಾಡಿಸಿ, ಮುನ್ನಾಣಪ್ಪನವ್ರು ಇಲ್ಲೇ ಇದ್ದಾರೆ. ಮಸ್ತೇನಹಳ್ಳಿಗೆ ಅವ್ರಿಗೆಲ್ಲ ಅವರೇ, ಅವರಿಂದಾನೇ ಮಸ್ತೇನಹಳ್ಳಿ ಕೈಗಾರಿಕೆದು ನಾನು ಶುರು ಮಾಡಬೇಕಾದ್ರೆ ಅವರು ನನಗೆ ಮಾಹಿತಿ ಕೊಟ್ಟಿದ್ರಿಂದ ನಾನು ಶುರು ಮಾಡಿದ್ದು ಅವಾಗ ಎರಡು ಸಾವಿರದ ಹತ್ತರಲ್ಲಿ. ಅವ್ರು ಹೇಳ್ಬಿಡ್ಲಿ, ಮಸ್ತೇನಹಳ್ಳಿದು ಕೈಗಾರಿಕಾ ಪ್ರದೇಶದ್ದು ದಳ್ಳಾಳಿಗಳು ಇಲ್ದಿರ, ದಳ್ಳಾಳಿಗಳು ರೈತರ ಹತ್ರ ಸುಲಿಗೆ ಮಾಡ್ದಿರಾ ಪರಿಹಾರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅಂತ ಮಾತನ್ನು ಹೇಳ್ಬಿಡ್ಲಿ.
ಜಮೀನುಗಳನ್ನ ದಲ್ಲಾಳಿಗಳು ದೊಡ್ಡ ಸಾವು ದೊಡ್ಡ ಸಾಹುಕಾರ.
ಈಗ ಇವತ್ತಿಗೂ ಅಷ್ಟೇ ಸ- ಸಮಸ್ಯೆ ಎಲ್ಲ ಅವರೇ ಅಣ್ಣ ತಮ್ಮಂದರಿಗೆ ಗಲಾಟೆ ಇಕ್ಕೋದು. ಯಾರು ಪ ಯಾರು ಕೊಡಲ್ಲ ಅಂತಾರೆ ದುಡ್ಡು, ಅಲ್ಲಿ ಒಂದು ಕೇಸ್ ಹಾಕ್ಸೋದು, ಅವ್ರ ಹೆಣ್ಮಕ್ಳ ಕೈಲಿ ಇನ್ನೊಬ್ರ ಕೈಲಿ ಕೇಸ್ ಹಾಕ್ಸೋದು, ಇವೆಲ್ಲ ಕೆಲಸಗಳನ್ನ ಮಾಡಿದ್ರು. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾನು ಮಿನಿಸ್ಟ್ರಿಗೆ ಲೆಟ್ರ್ ಕೊಟ್ಟು ನೇರವಾಗಿ ರೈತರ ಅಕೌಂಟ್ಗೆ ಯಾವುದೇ ರೀತಿ ಇದಾಗಬಾರ್ದು, ನಿಮ್ಮ ಸಮ್ಮುಖದಲ್ಲಿ ಆಗಬೇಕು, ನೀವು ಬರಬೇಕು. ಈಗ ಅವರು ನೇರವಾಗಿ ಅಕೌಂಟ್ಗೆ ಹಾಕ್ ಹಾಕಿದ್ದಾರೆ, ಆನ್ಲೈನ್ ಟ್ರಾನ್ಸ್ಫರ್ ಆಗಿದೆ. ಆದರೆ ಚೆಕ್ ಕೊಡೋ ಥರ ನಾವು ಮಾಡಿ, ನಾವು ಚೆಕ್ ಕೊಟ್ಟ ಮೇಲೆ ಸಾಯಂಕಾಲಕ್ಕೆ ಟ್ರಾನ್ಸ್ಫರ್ ಆಯಿತು.
ನಿಗಮ ಶ್ರೀನಿವಾಸ.
ಈ ಥರ ಲೆಟ್ರ್ ಕೊಟ್ಟಿದ್ದೀನಿ ನಾನು. ಪಾಪ ಇವರು ಹತಾಶರಾಗ್ಬಿಟ್ಟು ಅಧಿಕಾರಿಗಳು ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಈಗ ನನ್ನ ಹತ್ರ.